ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಕುಟುಂಬಕ್ಕೆ ಹೃದಯಪೂರ್ವಕ ನಮಸ್ಕಾರ. ಮಗು, ಈ ಬೆಳಗ್ಗೆ ಸಾಯಿಬಾಬಾ ಮಾತುಗಳು ನಿನ್ನ ಮನಸ್ಸಿಗೆ ಶಾಂತಿ ಕೊಡಬೇಕು ಅಂದರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಜೊತೆ ಇರು. ಕಂದ, ಈ ಮಾತುಗಳು ನಿನ್ನ ಹೃದಯಕ್ಕೆ ತಟ್ಟಿದರೆ ಇದು ನನ್ನ ಮಾತಲ್ಲ, ಇದು ಸಾಯಿಬಾಬಾ ಅವರ ಕರೆ. ಆ ಕರೆ ಗೌರವಿಸಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡು, ಕಮೆಂಟ್ ಮಾಡು. ಸಾಯಿಬಾಬಾ ತಾಯಿ ತಂದೆಯ ಪ್ರೀತಿಯನ್ನು ತುಂಬುವ ದೇವರು. ಈ ಜಗತ್ತಿನಲ್ಲಿ ತಾಯಿ ತಂದೆ ಅನ್ನೋ ಪದಗಳು ಎಷ್ಟು ಪವಿತ್ರ ಆಗುತ್ತಾ ಮಗು? ತಾಯಿ ಅಂದರೆ ಮಮತೆ, ತಂದೆ ಅಂದರೆ ಧೈರ್ಯ. ಇವರಿಬ್ಬರು ಇದ್ದ ಮನೆ ಸ್ವರ್ಗಕ್ಕಿಂತ ಕಡಿಮೆಯಲ್ಲ. ತಾಯಿ ತಂದೆ ಇರುವವರು ನಿಜಕ್ಕೂ ಭಾಗ್ಯವಂತರು. ಅವರ ಪ್ರೀತಿ, ಕಾಳಜಿ, ಆಶೀರ್ವಾದ ಜೀವನದ ಅತಿ ದೊಡ್ಡ ಸಂಪತ್ತು. ಆದರೆ ಜೀವನ ಎಲ್ಲರಿಗೂ ಒಂದೇ ತರಹ ಇರುವುದಿಲ್ಲ. ಕೆಲವರಿಗೆ ತಾಯಿ ಬೇಗ ದೂರವಾಗುತ್ತಾಳೆ, ಕೆಲವರಿಗೆ ತಂದೆ ಕನಸಾಗುತ್ತಾರೆ, ಇನ್ನು ಕೆಲವರಿಗೆ ಆ ಪ್ರೀತಿ ಸಂಪೂರ್ಣವಾಗಿ ಸಿಗೋದಿಲ್ಲ. ಅಂಥವರ ಬಿ ಜೀವನ ಖಾಲಿ ಅಂತ ಅಲ್ಲ ಮಗು, ಅವರಿಗಾಗಿ ದೇವರು ಒಂದು ದೊಡ್ಡ ಆಶ್ರಯವನ್ನು ಇಟ್ಟುಕೊಂಡಿದ್ದಾರೆ. ಆ ಆಶ್ರಯದ ಹೆಸರು ಸಾಯಿಬಾಬಾ. ತಾಯಿ ತಂದೆ ಇರುವವರು ದೇವರಿಗೆ ಧನ್ಯವಾದ ಹೇಳಬೇಕು. ಮೊದಲು ಒಂದು ಮಾತು ಸ್ಪಷ್ಟವಾಗಿ ಹೇಳಬೇಕು, ತಾಯಿ ತಂದೆ ಇರುವವರು ಪ್ರತಿದಿನ ದೇವರಿಗೆ ಧನ್ಯವಾದ ಹೇಳಬೇಕು. ಯಾಕೆಂದರೆ ಅವರ ಪ್ರೀತಿ ಎಲ್ಲರಿಗೂ ಸಿಗುವುದಿಲ್ಲ. ತಾಯಿ ಒಂದು ಮಾತು ಹೇಳಿದರೆ ಅದು ಔಷಧಿ, ತಂದೆ ಒಂದು ದೃಷ್ಟಿ ಹಾಕಿದರೆ ಅದು ರಕ್ಷಣೆ. ಅವರು ಅವರ ನೆರಳು ಜೀವನದ ಬಿಸಿಲಲ್ಲಿ ತಂಪಾದ ನೆರಳಂತೆ. ಇದನ್ನು ಯಾರು ಕಮ್ಮಿ ಮಾಡಬಾರದು. ಇದು ದೇವರ ದೊಡ್ಡವರ. ಆದರೆ ತಾಯಿ ತಂದೆ ಇಲ್ಲದವರೇನು? ಇಲ್ಲಿ ಹಲವರು ಮನಸ್ಸಿನಲ್ಲಿ ಕೇಳುತ್ತಾರೆ, ನಮಗೆ ಆ ಭಾಗ್ಯ ಇಲ್ಲ ಅಲ್ಲವಾ, ನಮ್ಮ ಜೀವನ ಏನು ಖಾಲಿನಾ? ಇಲ್ಲ ಮಗು, ಎಂದಿಗೂ ಇಲ್ಲ. ದೇವರು ಯಾವ ಮಗುವನ್ನು ಒಂಟಿಯಾಗಿ ಬಿಟ್ಟಿಲ್ಲ. ತಾಯಿ ತಂದೆಯ ಪ್ರೀತಿ ಸಿಗದ ಜಾಗದಲ್ಲಿ ದೇವರು ಸ್ವತಃ ಇಳಿದು ಬಂದಿದ್ದಾನೆ ಸಾಯಿಬಾಬಾ ರೂಪದಲ್ಲಿ. ಸಾಯಿಬಾಬಾ ಎಂದರೆ ಕೇವಲ ದೇವರ ಮೂರ್ತಿಯಲ್ಲ, ಅವರು ದುಃಖಿತರಿಗೆ ಧೈರ್ಯ, ಒಂಟಿಗಳಿಗೆ ಸಂಗಾತಿ, ಸೋತವರಿಗೆ ಭರವಸೆ, ತಾಯಿ ಇಲ್ಲದವರಿಗೆ ಮಮತೆಯಂತೆ ನಿಲ್ಲುವವರು, ತಂದೆ ಇಲ್ಲದವರಿಗೆ ರಕ್ಷಕನಂತೆ ನಿಲ್ಲುವವರು. ಅವರು ಎಂದಿಗೂ ತಾಯಿ ತಂದೆ ಬೇಡ ಅಂತ ಹೇಳಿಲ್ಲ.
ಅವರು ಹೇಳಿದ್ದು ಒಂದೇ ಮಾತು, ನೀವು ಒಂಟಿಯಲ್ಲ. ತಾಯಿ ಪ್ರೀತಿ ಸಿಗದಾಗ ಕೆಲವರಿಗೆ ತಾಯಿ ಪ್ರೀತಿ ಬಾಲ್ಯದಿಂದಲೇ ಕಳೆದು ಹೋಗಿರುತ್ತದೆ. ಅಂಥವರು ಒಳಗೊಳಗೆ ತುಂಬ ಮೌನವಾಗಿ ಅಳುತ್ತಾರೆ. ಹೊರಗೆ ನಕ್ಕರೂ ಒಳಗೆ ಒಂದು ಖಾಲಿತನ. ಅಂಥ ಸಮಯದಲ್ಲಿ ಒಬ್ಬ ತಾಯಿಯಾಗಿ ತಲೆಗೆ ಕೈಯಿಟ್ಟು ಮನಸ್ಸಿಗೆ ಶಾಂತಿ ಕೊಟ್ಟವರು ಸಾಯಿಬಾಬಾ. ಅವರು ಮಾತಾಡಲ್ಲ, ಆದರೆ ಅರ್ಥ ಮಾಡಿಕೊಳ್ಳುತ್ತಾರೆ. ಅವರು ಕಾಣಿಸಿಕೊಳ್ಳಲ್ಲ, ಆದರೆ ಕಾಪಾಡುತ್ತಾರೆ. ತಂದೆ ಧೈರ್ಯ ಸಿಗದಾಗ ತಂದೆ ಇಲ್ಲದವರು ಜೀವನದಲ್ಲಿ ಬೇಗ ದೊಡ್ಡವರಾಗುತ್ತಾರೆ ಮಗು. ಭಯವನ್ನು ನುಂಗಿಕೊಂಡು ಜವಾಬ್ದಾರಿ ಹೊರುತ್ತಾರೆ. ಅಂಥ ಸಮಯದಲ್ಲಿ ಒಳಗೊಂದು ಧ್ವನಿ ಹೇಳುತ್ತದೆ, ಭಯ ಬೇಡ, ನಿನ್ನ ಬೆಂಬಲ ನಾನು. ಅದು ತಂದೆಯ ಧ್ವನಿಯಲ್ಲ, ಅದು ಸಾಯಿಬಾಬಾ ಅವರ ಧೈರ್ಯ. ಸಾಯಿಬಾಬಾ ತಾಯಿ ತಂದೆಯ ಪ್ರೀತಿಯನ್ನು ತುಂಬುವವರು. ಇಲ್ಲಿ ಒಂದು ಮಾತು ತುಂಬ ಮುಖ್ಯ. ಸಾಯಿಬಾಬಾ ತಾಯಿ ತಂದೆಯ ಸ್ಥಾನ ಕಿತ್ತುಕೊಳ್ಳುವವರಲ್ಲ. ಅವರು ತಾಯಿ ತಂದೆ ಇಲ್ಲದ ಕೊರತೆಯನ್ನು ಪ್ರೀತಿಯಿಂದ ತುಂಬುವವರು. ಇದು ದೊಡ್ಡ ವ್ಯತ್ಯಾಸ. ಅದಕ್ಕೆ ಎಲ್ಲ ಧರ್ಮಗಳ ಜನರು ಸಾಯಿಬಾಬಾವರ ಬಳಿ ಬರುತ್ತಾರೆ. ಬೆಳಗಿನ ಸಮಯದಲ್ಲಿ ಸಾಯಿಬಾಬಾ ನೆನಪು. ಬೆಳಗ್ಗೆ ಮನಸ್ಸು ತುಂಬ ನಾಜೂಕಾಗಿರುತ್ತದೆ. ನಿನ್ನೆ ದಿನವೂ ನೋವು, ಇವತ್ತಿನ ಚಿಂತೆ, ನಾಳೆಯ ಭಯ. ಅದೇ ಸಮಯದಲ್ಲಿ ಸಾಯಿಬಾಬಾ ಅವರ ಹೆಸರು ಕೇಳಿದರೆ ಮನಸ್ಸು ಹಗುರವಾಗುತ್ತದೆ. ನಿನ್ನ ಹೊಣೆ ನಾನು ನೋಡುತ್ತೀನಿ ಎನ್ನುವ ಭಾವನೆ ದಿನವನ್ನೇ ಬದಲಾಯಿಸುತ್ತದೆ. ಸಾಯಿಬಾಬಾ ಕೈ ಹಿಡಿದ ಜೀವನ. ಸಾಯಿಬಾಬಾ ಮೇಲೆ ನಂಬಿಕೆ ಇಟ್ಟವರು ಎಂದಿಗೂ ಸೋಲೋದಿಲ್ಲ ಅಂತಲ್ಲ, ಆದರೆ ಸೋತರೂ ಮುರಿಯೋದಿಲ್ಲ. ಯಾಕೆ ಅಂದರೆ ಅವರಿಗೆ ಗೊತ್ತು, ನಾನು ಒಬ್ಬನೇ ಅಲ್ಲ, ಎಲ್ಲರಿಗೂ ಒಂದೇ ಸಂದೇಶ. ತಾಯಿ ತಂದೆ ಇರುವವರು ಅವರನ್ನು ದೇವರಂತೆ ನೋಡಿಕೊಳ್ಳಿ. ತಾಯಿ ತಂದೆ ಇಲ್ಲದವರು ನೀವು ಕೊರತೆಯಲ್ಲ, ನಿಮ್ಮ ಜೊತೆ ಸಾಯಿಬಾಬಾ ಇದ್ದಾರೆ. ಇದು ವಿಭಜನೆಯಲ್ಲ, ಇದು ದೇವರ ಕರುಣೆ. ಮಗು, ಈ ಬೆಳಗ್ಗೆ ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಇದು ಆಕಸ್ಮಿಕ ಅಲ್ಲ. ಸಾಯಿಬಾಬಾ ನಿಮ್ಮನ್ನೇ ಇಲ್ಲಿ ಕರೆದುಕೊಂಡು ಬಂದಿದ್ದಾರೆ. ನಿಮ್ಮ ಮನಸ್ಸು ಭಾರವಾಗಿದೆ ಅಂದರೆ ಈ ಮಾತು ನೆನಪಿಟ್ಟುಕೊಳ್ಳಿ. ತಾಯಿ ತಂದೆ ಇರುವವರು ಭಾಗ್ಯವಂತರು, ಇಲ್ಲದವರಿಗಾಗಿ ಸಾಯಿಬಾಬಾ ಆಶ್ರಯ. ಈ ವಿಡಿಯೋ ನಿಮ್ಮ ಮನಸ್ಸಿಗೆ ಶಾಂತಿ ಕೊಟ್ಟಿದ್ದರೆ ಇದು ದೇವರ ಕೃಪೆ. ಇಂತಹ ಬೆಳಗಿನ ಭರವಸೆಯ ಮಾತುಗಳು ನಿಮ್ಮ ಜೀವನಕ್ಕೆ ಬೇಕಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ಒಂಟಿತನದಲ್ಲಿ ಇರುವವರಿಗೆ ಒಂದು ಆಶ್ರಯ.
ತಾಯಿ ತಂದೆ ಇರುವವರಿಗೆ ದೀರ್ಘ ಆಯುಷ್ಯ ಕೊಡು ಸಾಯಿ, ಇಲ್ಲದವರಿಗೆ ನೀನೇ ತಾಯಿ ತಂದೆಯ ಪ್ರೀತಿಯಾಗಿ ನಿಲ್ಲು ಸಾಯಿ. ಸಾಯಿಬಾಬಾ ಮೌನವಾಗಿ ಜೊತೆಯಾಗಿರುವ ದೇವರು. ಸಾಯಿಬಾಬಾ ಯಾವಾಗಲೂ ನಮ್ಮ ಮುಂದೆ ನಿಂತು ನಾನು ದೇವರು ಅಂತ ಹೇಳೋದಿಲ್ಲ ಮಗು, ಅವರು ಮೌನವಾಗಿಯೇ ನಮ್ಮ ಹಿಂದೆ ನಿಂತಿರುತ್ತಾರೆ. ನಾವು ಬೀಳುವ ಮುನ್ನ ಕೈ ಚಾಚಿರುತ್ತಾರೆ, ನಾವು ಮುರಿಯುವ ಮುನ್ನ ಮನಸ್ಸಿಗೆ ಶಕ್ತಿ ತುಂಬಿರುತ್ತಾರೆ. ತಾಯಿ ತಂದೆ ಇದ್ದರೂ ಅವರಿಗೂ ಅರ್ಥವಾಗದ ನಮ್ಮ ಒಳಗಿನ ನೋವುಗಳನ್ನು ಸಾಯಿಬಾಬಾ ಮಾತ್ರ ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರಿಗೂ ಹೇಳಲಾಗದ ನೋವು ಈ ಜಗತ್ತಿನಲ್ಲಿ ಕೆಲವು ನೋವುಗಳಿರುತ್ತವೆ ಮಗು. ಅವುಗಳನ್ನು ತಾಯಿ ತಂದೆಗೂ ಹೇಳಲಾಗಲ್ಲ, ಸ್ನೇಹಿತರಿಗೂ ಹೇಳಲಾಗಲ್ಲ. ಆ ನೋವು ಹೃದಯದ ಒಳಗೆ ಒತ್ತಿಕೊಂಡು ಕೂತಿರುತ್ತದೆ. ಅಂಥ ಸಮಯದಲ್ಲಿ ಸಾಯಿಬಾಬಾ ಮುಂದೆ ಕುಳಿತು ಏನು ಮಾತಾಡದೆ ಕಣ್ಣು ಮುಚ್ಚಿದರೆ ಸಾಕು, ಕಣ್ಣೀರೇ ಪ್ರಾರ್ಥನೆಯಾಗುತ್ತದೆ. ಆ ಪ್ರಾರ್ಥನೆಗೆ ಮೊದಲು ಸ್ಪಂದಿಸುವವರು ಸಾಯಿಬಾಬಾ. ಸಾಯಿಬಾಬಾ ಎಂದರೆ ಭಯವಿಲ್ಲದ ನಂಬಿಕೆ. ಲೋಕದ ಮೇಲೆ ನಂಬಿಕೆ ಇಟ್ಟರೆ ಅದು ಕೆಲವೊಮ್ಮೆ ಮುರಿಯಬಹುದು. ಜನರ ಮೇಲೆ ನಂಬಿಕೆ ಇಟ್ಟರೆ ಅವರು ಬಿಟ್ಟು ಹೋಗಬಹುದು. ಆದರೆ ಸಾಯಿಬಾಬಾ ಮೇಲೆ ನಂಬಿಕೆ ಇಟ್ಟರೆ ಎಂದಿಗೂ ಮೋಸ ಮಾಡಲ್ಲ. ಅವರು ಕೊಡೋದಿಲ್ಲ ಅಂದರೆ ಇನ್ನು ಒಳ್ಳೆಯದಕ್ಕಾಗಿ ಕಾಯುತ್ತಿರುತ್ತಾರೆ. ತಡ ಮಾಡುತ್ತಾರೆ ಅಂದರೆ ನಮ್ಮನ್ನು ಸಿದ್ಧ ಮಾಡಿರುತ್ತಾರೆ. ಇದು ತಾಯಿಯ ಪ್ರೀತಿ, ಇದು ತಂದೆಯ ಜವಾಬ್ದಾರಿ, ಎರಡು ಒಂದೇ. ತಾಯಿ ತಂದೆ ಇದ್ದರೂ ಸಾಯಿಬಾಬಾ ಬೇಕು. ಇದು ಮತ್ತೊಂದು ಸತ್ಯ ಮಗು. ತಾಯಿ ತಂದೆ ಇದ್ದರೂ ಸಾಯಿಬಾಬಾ ಬೇಕೇ ಬೇಕು. ಯಾಕೆಂದರೆ ತಾಯಿ ತಂದೆ ನಮ್ಮನ್ನು ಈ ಜಗತ್ತಿಗೆ ತರುತ್ತಾರೆ. ಆದರೆ ಜೀವನದ ಪ್ರತಿಯೊಂದು ಹೋರಾಟದಲ್ಲೂ ಜೊತೆಯಾಗಿರೋದು ದೇವರ ಕೃಪೆ. ಸಾಯಿಬಾಬಾ ತಾಯಿ ತಂದೆಗೆ ಶಕ್ತಿ ಕೊಡುವವರು, ಅವರ ಮೂಲಕ ನಮಗೆ ರಕ್ಷಣೆ ಕೊಡುವವರು. ಕಷ್ಟದ ಸಮಯದಲ್ಲಿ ಸಾಯಿಬಾಬಾ, ಹಣ ಇಲ್ಲದ ಸಮಯದಲ್ಲಿ, ಆರೋಗ್ಯ ಸರಿಯಿಲ್ಲದ ಸಮಯದಲ್ಲಿ, ಮನಸ್ಸು ಸಂಪೂರ್ಣ ಕುಗ್ಗಿದ ಸಮಯದಲ್ಲಿ ಒಬ್ಬರು ದೂರ ಹೋಗುತ್ತಾರೆ, ಇನ್ನೊಬ್ಬರು ಮೌನವಾಗುತ್ತಾರೆ. ಆದರೆ ಸಾಯಿಬಾಬಾ ಮಾತ್ರ ಇನ್ನೂ ಹತ್ತಿರ ಬರುತ್ತಾರೆ. ನಿನ್ನನ್ನು ಪರೀಕ್ಷೆ ಮಾಡುತ್ತಾ ಇಲ್ಲ, ನಿನ್ನನ್ನು ಬಲಿಷ್ಠನಾಗಿಸುತ್ತಿದ್ದೀನಿ ಎನ್ನುವ ಭಾವನೆ ಮನಸ್ಸಿಗೆ ಬರುತ್ತದೆ. ಸಾಯಿಬಾಬಾ ತಾಯಿಯಂತೆ ಕ್ಷಮಿಸುವವರು. ತಾಯಿ ಮಾತ್ರ ಮಗುವಿನ ತಪ್ಪನ್ನು ಪೂರ್ಣವಾಗಿ ಕ್ಷಮಿಸಬಲ್ಲಳು.
ಅದೇ ರೀತಿ ಸಾಯಿಬಾಬಾ ಕೂಡ ನಾವು ಎಷ್ಟು ಬಾರಿ ತಪ್ಪು ಮಾಡಿದರೂ, ಎಷ್ಟು ಬಾರಿ ದಾರಿ ತಪ್ಪಿದರೂ ಒಮ್ಮೆ ಹೃದಯದಿಂದ ಸಾಯಿ ಅಂತ ಕರೆದರೆ ಸಾಕು, ಅವರ ಕೋಪ ಮಾಡಿಕೊಳ್ಳಲ್ಲ. ಅವರು ಹೇಳೋದು ಒಂದೇ, ಮತ್ತೆ ಪ್ರಯತ್ನ ಮಾಡು ಮಗ. ಸಾಯಿಬಾಬಾ ತಂದೆಯಂತೆ ಸರಿದಾರಿ ತೋರಿಸುವವರು. ತಂದೆ ಅಂದರೆ ಮೌನದಲ್ಲಿ ತಿದ್ದುವನು. ಹಾಗೆ ಸಾಯಿಬಾಬಾ ಕೂಡ ಅವರು ಶಿಕ್ಷೆ ಕೊಡುವುದಿಲ್ಲ, ಅನುಭವದ ಮೂಲಕ ಪಾಠ ಕಲಿಸುತ್ತಾರೆ. ನಾವು ಹಿಂತಿರುಗಿ ನೋಡಿದಾಗ ಅರ್ಥವಾಗುತ್ತದೆ, ಅದು ಶಿಕ್ಷೆಯಲ್ಲ, ಅದು ರಕ್ಷಣೆ. ಬೆಳಗ್ಗೆ ಸಾಯಿಬಾಬಾ ಹೆಸರು ಹೇಳಿದರೆ ಆ ದಿನವೇ ಬೇರೆ ಆಗಿರುತ್ತದೆ ಮಗು. ಕೋಪ ಕಡಿಮೆ, ಭಯ ಕಡಿಮೆ, ನಂಬಿಕೆ ಜಾಸ್ತಿ. ಒಂದು ನಿಮಿಷ ಕಣ್ಣು ಮುಚ್ಚಿ ಇಷ್ಟು ಹೇಳಿದರೆ ಸಾಕು, ಸಾಯಿಬಾಬಾ ಇವತ್ತು ನನ್ನ ಕೈ ಹಿಡಿದು ನಡೆಸು. ಆ ದಿನದ ಪ್ರತಿಯೊಂದು ಹೆಜ್ಜೆಯಲ್ಲೂ ಅವರು ಜೊತೆಯಾಗಿರುತ್ತಾರೆ. ಜೀವನದಲ್ಲಿ ಏನಾದರೂ ಕಳೆದುಕೊಂಡಿದ್ದರೆ, ತಾಯಿ ತಂದೆ, ಸ್ನೇಹ, ನಂಬಿಕೆ ಅಥವಾ ಸಮಯ ಏನನ್ನಾದರೂ ಕಳೆದುಕೊಂಡಿದ್ದರೆ ಒಂದು ಮಾತು ನೆನಪಿಟ್ಟುಕೊಳ್ಳಿ, ಸಾಯಿಬಾಬಾ ಇದ್ದಾರೆ, ಜೀವನ ಖಾಲಿಯಲ್ಲ. ಅವರು ಕಳೆದುಕೊಂಡಿದ್ದನ್ನು ಅದೇ ರೂಪದಲ್ಲಿ ಕೊಡದೇ ಇರಬಹುದು, ಆದರೆ ಅದಕ್ಕಿಂತ ಉತ್ತಮವಾದ ಶಾಂತಿಯನ್ನು ಕೊಡುತ್ತಾರೆ. ಎಲ್ಲರಿಗೂ ಸೇರಿದ ದೇವರು ಸಾಯಿಬಾಬಾ. ಒಂದು ಧರ್ಮಕ್ಕೆ ಸೀಮಿತವಲ್ಲ. ಅವರು ಅಳುವವರ ದೇವರು, ಭಯಪಡುವವರ ದೇವರು, ಒಂಟಿಯಾದವರ ದೇವರು. ಅದಕ್ಕೆ ಎಲ್ಲರೂ ಅವರಿಗೆ ಹತ್ತಿರವಾಗುತ್ತಾರೆ. ಮಗು, ಇವತ್ತು ನೀನು ಈ ಮಾತುಗಳನ್ನು ಕೇಳುತ್ತಾ ಇದ್ದರೆ ನೀನು ಒಂಟಿಯಾಗಿದ್ದೀಯಾ? ನಿನ್ನ ಮನಸ್ಸು ಭಾರವಾಗಿದೆಯಾ? ಈ ಒಂದು ಮಾತು ನಂಬು, ತಾಯಿ ತಂದೆ ಇರುವವರು ಭಾಗ್ಯವಂತರು, ಇಲ್ಲದವರಿಗಾಗಿ ಸಾಯಿಬಾಬಾ ಇದ್ದಾರೆ. ಈ ಬೆಳಗಿನ ಸಂದೇಶ ನಿಮ್ಮ ಮನಸ್ಸಿಗೆ ಸ್ವಲ್ಪ ಶಾಂತಿ ಕೊಟ್ಟಿದ್ದರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಬೆಳಗ್ಗೆ ಇದೇ ತರಹದ ಧೈರ್ಯ ತುಂಬುವ ಸಾಯಿಬಾಬಾ ಸಂದೇಶಗಳು ನಿಮ್ಮ ಜೊತೆ ಇರಲಿ. ಲೋಕ ಕೈ ಬಿಡಬಹುದು, ಜನರು ಮರೆತು ಹೋಗಬಹುದು, ಆದರೆ ಸಾಯಿಬಾಬಾ ಎಂದಿಗೂ ಕೈ ಬಿಡುವುದಿಲ್ಲ. ಮಗು, ನೀನು ಒಂಟಿಯಲ್ಲ ಕಂದ. ನೀನು ಒಂಟಿಯಾಗಿದ್ದೀನಿ ಅಂದುಕೊಂಡರೂ ನಿಜಕ್ಕೆ ನೀನು ಒಂಟಿಯಲ್ಲ. ಲೋಕ ಅರ್ಥ ಮಾಡಿಕೊಳ್ಳದೇ ಇದ್ದರೂ, ನೀನು ನಿನ್ನ ನೋವನ್ನು ಯಾರೂ ಕೇಳದೇ ಇದ್ದರೂ ನಿನ್ನ ಉಸಿರಿನ ಜೊತೆಯಲ್ಲೇ ಸಾಯಿಬಾಬಾ ಇದ್ದಾರೆ. ನೀನು ಮೌನವಾಗಿ ಅತ್ತ ಕಣ್ಣೀರು ನೆಲಕ್ಕಿಳಿಯುವ ಮೊದಲೇ ಅವರು ನೋಡಿಬಿಡುತ್ತಾರೆ. ಮಗು, ದೇವರು ತರ ತಡ ಮಾಡುತ್ತಾನೆ ಅಂದರೆ ನಿರಾಕರಣೆಯಲ್ಲ. ಮಗು, ನೀನು ಕೇಳಿದ್ದು ತಡ ಆಗ್ತಿದೆ ಎಂದರೆ ಸಾಯಿಬಾಬಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಅವರು ನಿನ್ನನ್ನು ತಯಾರಿಸುತ್ತಿದ್ದಾರೆ, ನಿನ್ನ ಹೃದಯವನ್ನು ಬಲಪಡಿಸುತ್ತಿದ್ದಾರೆ.
ತಾಯಿ ಹೇಗೆ ಮಗು ನಡೆಯೋದಕ್ಕೆ ಮುಂಚೆ ಬೀಳಲು ಬಿಡುತ್ತಾಳೋ ಹಾಗೆ ಸಾಯಿಬಾಬಾ ಕೂಡ ನಿನ್ನನ್ನು ಬಲಿಷ್ಠನಾಗಿಸುತ್ತಿದ್ದಾರೆ. ಮಗು, ನೀನು ಬಿದ್ದಾಗ ಕೈ ಹಿಡಿಯುವವರು. ಕಂದ, ನೀನು ಎಷ್ಟು ಬಾರಿ ಬಿದ್ದಿದ್ದೀಯೋ ನಿನಗೆ ಲೆಕ್ಕ ಇರಬಹುದು, ಆದರೆ ನಿನ್ನನ್ನು ಎಷ್ಟು ಬಾರಿ ಎತ್ತಿಕೊಂಡಿದ್ದಾರೋ ಅದು ಸಾಯಿಬಾಬಾಗೆ ಮಾತ್ರ ಗೊತ್ತು. ನೀನು ಇವತ್ತು ನಿಂತಿದ್ದೀಯಾ ಅಂದರೆ ಅದು ನಿನ್ನ ಶಕ್ತಿಯಿಂದಲ್ಲ, ಅದು ಅವರ ಕೃಪೆಯಿಂದ. ಮಗು, ತಾಯಿ ತಂದೆ ಪ್ರೀತಿ ದೇವರ ಮೂಲಕ. ಕಂದ, ತಾಯಿ ತಂದೆ ಇರುವವರು ದೇವರ ಆಶೀರ್ವಾದ ಪಡೆದವರು. ಆದರೆ ಆ ಪ್ರೀತಿ ಕಡಿಮೆ ಆಗಿದ್ದರೆ ಅಥವಾ ದೂರವಾದರೆ ನೀನು ಕೊರತೆಯಲ್ಲ. ಸಾಯಿಬಾಬಾ ಆ ಪ್ರೀತಿಯನ್ನು ತಮ್ಮ ಮೌನ ಕಾಳಜಿಯಿಂದ ನಿನ್ನ ಜೀವನದಲ್ಲಿ ತುಂಬುತ್ತಾರೆ. ಮಗು, ನಿನ್ನ ದಾರಿ ತಪ್ಪಿದ್ದರೂ ಕಂದ, ನೀನು ದಾರಿ ತಪ್ಪಿದ್ದರೂ ಸಾಯಿಬಾಬಾ ಕೈ ಬಿಡೋದಿಲ್ಲ. ಅವರು ದಂಡಿಸೋದಿಲ್ಲ, ಮರಳಿ ದಾರಿ ತೋರಿಸುತ್ತಾರೆ. ತಂದೆ ಹೇಗೆ ಮೌನವಾಗಿ ಸರಿದಾರಿ ತೋರಿಸುತ್ತಾನೋ ಹಾಗೆ ಸಾಯಿಬಾಬಾ ಕೂಡ ನಿನ್ನನ್ನು ನಡೆಸುತ್ತಾರೆ. ಮಗು, ಬೆಳಗಿನ ಪ್ರಾರ್ಥನೆಯ ಶಕ್ತಿ. ಕಂದ, ಬೆಳಗ್ಗೆ ಕಣ್ಣು ತೆರೆದ ತಕ್ಷಣ ಒಮ್ಮೆ ಹೀಗೆ ಹೇಳು, ಸಾಯಿಬಾಬಾ ಇವತ್ತು ನನ್ನ ಕೈ ಹಿಡಿದು ನಡೆಸು. ಈ ಒಂದು ಸಾಲು ಪೂರ್ಣ ದಿನವನ್ನು ಶಾಂತಿಯಾಗಿ ಮಾಡುತ್ತದೆ. ನೀನು ನೋಡದ ಜಾಗದಲ್ಲೂ ಅವರು ಕೆಲಸ ಮಾಡುತ್ತಾರೆ. ಮಗು, ಕೊನ ಬ ಕೊನೆಯ ಭರವಸೆ. ಲೋಕ ಕೈ ಬಿಡಬಹುದು, ಜನರು ಮಾತು ಮರೆತು ಹೋಗಬಹುದು, ಆದರೆ ನಿನ್ನನ್ನು ಸಾಯಿಬಾಬಾ ಎಂದಿಗೂ ಮರೆತೇ ಮರೆತಿಲ್ಲ. ತಾಯಿ ತಂದೆ ಇರುವವರು ಭಾಗ್ಯವಂತರು, ಇಲ್ಲದವರಿಗಾಗಿ ಸಾಯಿಬಾಬಾ ಆಶ್ರಯ. ಇದು ಸತ್ಯ, ಇದು ಭರವಸೆ, ಇದು ಶಾಂತಿ. ಮಗು, ನೀನು ಒಂಟಿಯಲ್ಲ, ನಿನ್ನ ಹಿಂದೆ ಸಾಯಿಬಾಬಾ ನಿಂತಿದ್ದಾರೆ. ಓಂ ಸಾಯಿರಾಮ್. ಮಗು, ಲೋಕ ಕೈ ಬಿಡಬಹುದು, ಆದರೆ ಸಾಯಿಬಾಬಾ ಕೈ ಬಿಡೋದಿಲ್ಲ. ಪ್ರತಿದಿನ ಈ ನೆನಪು ಬೇಕಾದರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡು. ಕಂದ, ಸಾಯಿಬಾಬಾ ಮಾತುಗಳು ಇಷ್ಟವಾದರೆ ಲೈಕ್ ಮಾಡು, ಕಮೆಂಟ್ ಮಾಡು. ಸಾಯಿರಾಮ್. ಎಲ್ಲರಿಗೂ ಶುಭವಾಗಲಿ. ಶುಭ ದಿನ.